ಹೊಟ್ಟೆಪಾಡಿಗಾಗಿ ನಡೆಸುತ್ತಿದ್ದ ಅಂಗಡಿಯನ್ನ ಕೀಳಲು ಹೋದ ಅರಣ್ಯ ಇಲಾಖೆಯವರ ದೌರ್ಜನ್ಯ ಖಂಡಿಸಿ ಮಹಿಳೆಯು ಸ್ಥಳದಲ್ಲಿಯೇ ಪ್ರತಿಭಟನೆ ನಡೆಸಿದ ಘಟನೆ ಯಲ್ಲಾಪುರದಲ್ಲಿ ನಡೆದಿದೆ. ಮಂಚಿಕೇರಿ ವ್ಯಾಪ್ತಿಯ ಮಹಿಳೆಯೊಬ್ಬಳು ಜೀವನ ಸಾಗಿಸಲು ಅಂಗಡಿಯನ್ನ ನಿರ್ಮಿಸಿಕೊಂಡಿದ್ದಳು. ಅಂಗಡಿಯ ತೆರವಿಗಾಗಿ ಅರಣ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ತೆರಳಿದ ಸಂದರ್ಭದಲ್ಲಿ ನನ್ನ ಜೀವ ಹೋದರೂ ಅಂಗಡಿ ತೆಗೆಯುವುದಿಲ್ಲವೆಂದು ಅಂಬೇಡ್ಕರ್ ಅವರ ಮೇಲೆ ಪ್ರಮಾಣ ಮಾಡಿ ಪ್ರತಿಭಟಿಸಿದ ಘಟನೆ ನಡೆಯಿತು.
ಇಲ್ಲ,
ಈಗ ನಾವು ನಾವು ತೆಗಿಯಲ್ಲ, ಏ ಕೇಳಿಲ್ಲ. ಈಗ ನಾವು ತೆಗಿಯೋದಿಲ್ಲ, ಈಗ ನಾವು ತೆಗಿಯೋದಿಲ್ಲ. ನೀನಲ್ಲಿ ಆಫೀಸಿಗೆ ಬಾ.
ಇಲ್ಲ, ಬರ್ಲಿ ಸರ್, ಬರ್ತೀನಂತಾರಲ್ಲ ಸರ್.
ನೀ ಆಫೀಸಿಗೆ ಬಾ. ನೀ
ನನಗೆ ಬಡವ್ರ ಮಹಿಳೆ ನೀವು ಮಾಡ್ಕೊಂಡು ಕುಂತ ಎಷ್ಟು ಹೊಟ್ಟೆ ಉರಿ ನಿಮ್ಗಲ್ಲ? ಆ? ಮಾತಾಡ್ತೀರಲ್ಲ, ಮಾತಾಡ್ತೀರಲ್ಲ, ಆ? ಹೌದು, ಹೌದು, ಹೇಳ್ತೇನಲ್ಲ. ಬಡವರು ಅಂದ್ರೆ ಮಾಡ್ಕೊಂತಿರ್ತಾರೆ, ನಿಮ್ ಕಣ್ಣಿಗೆ ಕಣ್ಣು ಬೀಳ್ತೈತಲ್ಲ? ಅಲ್ಲಿ ಎಲ್ಲಿದೆ? ಬೇಲಿ ನೋಡಿ, ಆಕಳ ದಾಟಿ ಬೇಲಿ ಹೊರಗೆ ಬಂದಿದೆ. ಕಣ್ಣು ಕಾಣಲ್ಲ ನಿಮ್ಗೆ? ಕಣ್ಣು ಕಾಣಲ್ಲ, ಕಣ್ಣು ಕಾಣಲ್ಲ. ಹೌದ್ರಿ, ಎಷ್ಟ್ ಮಹಿಳೆನ ನಾನು? ಹಾ? ಒಂದು ಎಸ್ ಸಿ ಮಹಿಳೆದ ಹೆಸರು ಬರ್ದ್ಬಿಟ್ಟು ಇಟ್ಟ ನಾನು ಸಾವು ಮಾಡ್ಕೊಂತೀನಿ. ನೋಡ್ರಿ ಬೇಕಾರೆ, ನೋಡ್ರಿ. ಸಾಯ್ರಿ, ಸಾಯ್ರಿ, ನೋಡೋಣ, ನೋಡೋಣ. ಇದೊಂದ, ಇದೊಂದು ಆಗ್ಲಿ. ಈ ಚಿಪ್ಕೇರಿ ದಾಖಲೆ ಆಗ್ಲಿ ಇದೊಂದು. ಇದೊಂದು ದಾಖಲೆ ಆಗ್ಲಿ ಚಿಪ್ಕೇರಿಯಾಗ. ಇದೊಂದು ದಾಖಲೆ ಆಗ್ಲಿ ಚಿಪ್ಕೇರಿಯಲ್ಲಿ. ಇದೊಂದು ದಾಖಲೆ ಆಗ್ಬೇಕು. ದಾಖಲೆ ಆಗ್ಲಿ ಇದು. ನಿಜವಾಗ್ಲೂ ದಾಖಲೆ ಆಗ್ಲಿ. ಹೌದು, ಹುಡ್ಕೊಂಡು ನಾವೇನ್ ಮಾತಾಡ್ತೀವಿ? ಹೌದು, ಒಂದ್ ದಾಖಲೆ ಇಲ್ಲ. ಒಂದ್ ದಲಿತ ಮಹಿಳೆ, ಒಂದ್ ಅಂಗಡಿ ಬಡ ಮಹಿಳೆ ಅಂಗಡಿ ಹಾಕೋದಿಲ್ಲ ಅಂದ್ರೆ ನಿಮ್ಗೆ ಎಷ್ಟು ಹೊಟ್ಟೆ ಉರಿ ನಿಮ್ಗೆ? ಆ? ನಿಮ್ಗೆ ಎಷ್ಟು ಹೊಟ್ಟೆ ಉರಿ? ಬರಲ್ಲ, ನಾನು ಬರಲ್ಲ. ಅವ್ರು ಬರ್ಲಿ, ಅವ್ರು ಬರ್ಲಿ, ಬರ್ಲಿ, ಅವ್ರು ಬರ್ಲಿ. ನಾ- ಬರ್ಬೇಕು, ಬರ್ಬೇಕ್ರಿ ಅವ್ರು. ಬರ್ಬೇಕು, ಬರ್ಬೇಕು ಅವ್ರು.